ಬರೀ ಆಸ್ತಿ ಧ್ವಂಸಕ್ಕೆ ಮಾತ್ರ ಈ ಒಂದು ಅನ್ಯಾಯ ಸೀಮಿತ ಆಗಿಲ್ಲ. ಅದನ್ನ ಪ್ರಶ್ನೆ ಮಾಡಿದ್ರೆ, ತಮ್ಮ ತಪ್ಪೇನಿದೆ ಅಂತ ಕೇಳಿದ್ರೆ, ತಮ್ಮ ಬಳಿ ಇರುವಂತಹ ಅಧಿಕೃತ ದಾಖಲೆ ಪತ್ರಗಳನ್ನ ತೋರಿಸಿದ್ರೆ ಪೊಲೀಸರು ಅಂಥವ್ರ ಮೇಲೆ ಬಲಪ್ರಯೋಗ ಮಾಡಿದ, ಥಳಿಸಿದ ಘಟನೆಗಳು ಇವೆ ಅನ್ನೋದನ್ನ ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ಹೇಳುತ್ತೆ. ಕನಿಷ್ಠ ಮೂವತ್ತೊಂಬತ್ತು ಪ್ರಕರಣಗಳಲ್ಲಿ ಧ್ವಂಸಗೊಳ್ತಾ ಇರುವಂತಹ ಮನೆಯಿಂದ ತಮ್ಮ ವಸ್ತುಗಳನ್ನ ಸಂಗ್ರಹಿಸಿದವ್ರ ಮೇಲೆ ಪೊಲೀಸರು ಹಲ್ಲೆ ಮಾಡಿದ್ದಿದೆ. ಕನಿಷ್ಠ ಹದಿನಾಲ್ಕು ಜನರು ತಮ್ಮ ತಪ್ಪು ಏನು ಅಂತ ಕೇಳಿದ್ದಕ್ಕೆ, ದಾಖಲೆಗಳನ್ನ ತೋರಿಸಿದ್ದಕ್ಕೆ ಪೊಲೀಸರಿಂದ ಹಲ್ಲೆಗೊಳಗಾಗಿದ್ದಾರೆ. ಸಂತ್ರಸ್ತರನ್ನ ಪೊಲೀಸರು ಬೈದು ಮನೆ ಬಾಗಿಲನ್ನ ಒದ್ದು ಮನೆಯಿಂದ ನಿವಾಸಿಗಳನ್ನ ಹೊರಗೆಳೆದು ಹೆಂಗಸರನ್ನು ಗಂಡಸರನ್ನು ತಡೆದು ವ್ಯಾನಿನಲ್ಲಿ ಕೂರಿಸಿ ದರ್ಪ ತೋರಿಸಿದ್ದೂ ಇದೆ. ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ಗುರುತಿಸಿರುವಂತಹ ಮತ್ತೊಂದು ಅಂಶ ಅಂದ್ರೆ ತೆರವು ಕಾರ್ಯಾಚರಣೆಗೆ ಮುಸ್ಲಿಮರು ಇರುವಂತಹ ಪ್ರದೇಶಗಳನ್ನ ಮಾತ್ರನೇ ಆಯ್ಕೆ ಮಾಡಲಾಗಿರೋದು. ಇಲ್ಲಿ ಇನ್ನೂ ವಿಶೇಷವಾಗಿ ಗುಜರಾತ್ ಮತ್ತು ಮಧ್ಯಪ್ರದೇಶದಲ್ಲಿ ಮುಸ್ಲಿಮರ ಆಸ್ತಿಗಳನ್ನು ವಿವಿಧ ಪ್ರದೇಶಗಳಲ್ಲಿ ಧ್ವಂಸಗೊಳಿಸಿದ್ರು. ಅಲ್ಲೇ ಸಮೀಪದಲ್ಲಿ ಹಿಂದೂಗಳ ಆಸ್ತಿಗಳನ್ನ ಮಾತ್ರ ಏನೂ ಮಾಡದೆ ಉಳಿಸಿರುವಂತಹ ಪ್ರಕರಣಗಳಿವೆ. ಅನೇಕ ಸಲ ಮುಸ್ಲಿಮರ ವಿರುದ್ಧದ ಈ ಕಾರ್ಯಾಚರಣೆಗಳು ಸರ್ಕಾರದಲ್ಲಿ ಉನ್ನತ ಮಟ್ಟದಲ್ಲಿ ನಿರ್ಧಾರ ಆಗತ್ವೆ. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆದಿತ್ಯನಾಥ್ ಅವರನ್ನ ಬುಲ್ಡೋಸರ್ ಬಾಬಾ ಅಂತಾನೆ ಹೇಳ್ತಾರೆ. ಭಾರತೀಯ ಮಾಧ್ಯಮಗಳು ಬುಲ್ಡೋಸರ್ ನ್ಯಾಯ ಅಂತ ಕರೆಯುತ್ತವೆ. ಆದ್ರೆ ಈ ಧ್ವಂಸ ಕಾರ್ಯಾಚರಣೆಗಳನ್ನ ಕಾನೂನಿನ ಪ್ರಕಾರ ನಡೆಸಲಾಗಿದೆಯಾ ಅಥವಾ ಮುಸ್ಲಿಂ ಸಮುದಾಯದ ವಿರುದ್ಧ ಕಾನೂನು ಬಾಹಿರ ತಾರತಮ್ಯದಿಂದ ನಡೆದುಕೊಳ್ಳಲಾಗಿದೆ ಅನ್ನೋದ್ರ ಬಗ್ಗೆ ಚರ್ಚೆನೇ ಆಗೋದಿಲ್ಲ. ಒಂದ್ ಕಡೆ ಅಮಾಯಕರು ಇದ್ದಕ್ಕಿದ್ದ ಹಾಗೆ ಆಸರೆಯನ್ನ ಕಳೆದುಕೊಂಡು ಬೀದಿಗೆ ಬರುವಂತಾಗುವಾಗ ಮುಸ್ಲಿಮರ ವಿರುದ್ಧ ನಡೀತಾ ಇರುವಂತಹ ದ್ವೇಷದ ಪ್ರಚಾರ ಮತ್ತು ಅವರ ಮನೆಗಳು ಮತ್ತು ಆಸ್ತಿಗಳ ಧ್ವಂಸಕ್ಕೆ ಕಾರಣರಾದವರು ಯಾವ ಭಯನೂ ಇಲ್ಲದೆ ರಾಜಾರೋಷವಾಗಿ ತಿರುಗಾಡ್ತಿದ್ದಾರೆ. ಮುಸ್ಲಿಮರ ಹಕ್ಕುಗಳ ತಕ್ಷಣದ ರಕ್ಷಣೆಯನ್ನ ಖಚಿತಪಡಿಸಿಕೊಳ್ಬೇಕು ಅನ್ನೋದು ಅಮ್ನೆಸ್ಟಿ ಇಂಟರ್ನ್ಯಾಷನಲ್ನ ಒತ್ತಾಯ ಆಗಿದೆ.